ಲೇ ಇವಳೆ, ಅಲ್ಲ ರವಿಗೆ ಹೆಣ್ಣು ನೋಡಿ ಮದುವೆ ಮಾಡ್ತೀನಿ, ನಮ್ಮ ಅಣ್ಣ ನೋಡೇವನೆ ಶ್ರೀಮಂತರ ಮನೆ ಹುಡುಗಿ ಅಂತ ಹೇಳ್ತಾ ಇದ್ದೆ. ಹಾಂ, ಬರೀ ಹೇಳೋದ್ರಾಗೆ ಆತು, ಹೆಣ್ಣಂತೂ ನೋಡಲಿಲ್ಲ, ಹಾಂ ಮದುವೆ ಅಂತೂ ಮಾಡಲಿಲ್ಲ. ಯಾವಾಗ ಮಾಡ್ತೀನಿ ನೀನು ಇನ್ನನ?
ಅಯ್ಯೋ, ನಮ್ಮ ಅಣ್ಣಯ್ಯ ಹೇಳ್ ಕಳಿಸ್ತೀನಿ ಅಂತನ ಹೇಳಿದೀನಿ. ಹೇಳ್ ಕಳ್ಸೋವರೆಗೂ ಒಂದು ಸ್ವಲ್ಪ ಸಮಾಧಾನ ಮಾಡ್ಕೊಂಡು ಇರ್ರಿ. ಆ ನನ್ನ ಮಗುಗೆ ನಾನು ಮದುವೆ ಮಾಡೇ ಮಾಡ್ತೀನಿ, ಶ್ರೀಮಂತರ ಮನೆ ಎಣ್ಣೆ ತಂದು ಮಾಡ್ತೀನಿ. ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ್ರಿ, ಒಂದು ಸ್ವಲ್ಪ ದಿನ ಕಾಯಿರಿ. ಹಾ, ಅದ್ಯಾಕಂಗೆ ಆತ್ರಗೆಟ್ಟ ಆಂಜನೇಯ ಆಡ್ದಂಗೆ ಆಡ್ತೀರ? ಹಾ.
ಹ್ಞೂ, ನೀನು ಹಿಂಗೆ ಶ್ರೀಮಂತರ ಮನೆ ಹೆಣ್ಣು ಶ್ರೀಮಂತರ ಮನೆ ಹೆಣ್ಣು ಅಂತೇಳಿ ಹುಡ್ಕೊಂಡು ಕುಕ್ಕೊಂಡಿರು. ನಿಮ್ಮ ಅಣ್ಣಯ್ಯ ಹುಡ್ಕೊಡ್ತಾನೆ, ಮದುವೆ ಮಾಡ್ತಾನೆ ಹುಡುಗಿ ನೋಡಿ ಅಂತಾನ. ಅಷ್ಟೊಳಗೆ ನಿಮ್ಮ ಮಗ ಯಾರನ್ನಾದ್ರೂ ಮದುವೆ ಮಾಡ್ಕೊಂಡು ಕರ್ಕೊಂಬಂದ್ರು ಕರ್ಕೊಂಬರ್ಬೋದು, ಹೇಳಕ್ಕಾಗಲ್ಲ. ಹಾಂ,
ಸರಿಯಾಗಿ ಹೇಳ್ದೆ ಕಣೋ ಗೋವಿಂದ. ಹಾ, ಇವಳು ಹೆಣ್ಣು ಹುಡುಕಿ ಇನ್ನ ಆ ಹೆಣ್ಣು ಒಪ್ಕೊಂಡು ಮಾತುಕತೆ ಆಗಿ ಮದುವೆ ಆಗೋ ವರ್ಷದಲ್ಲಿ ಹಾ ಇನ್ನು ಅದು ಏಳು ವರ್ಷ ಕಳಿಬೇಕೋ ಏನೋ. ಅಷ್ಟರೊಳಗೆ ನಿನ್ನ ಮಗ ಯಾರನ್ನಾದ್ರೂ ಮದುವೆ ಮಾಡ್ಕೊಂಡು ಬಂದ್ರು ಬರ್ಬೋದು, ಹೇಳಕ್ಕಾಗಲ್ಲ ಕಣೆ ಜಯಮ್ಮ. ಯಾವ್ದಕ್ಕೂ ಆರತಿ ತಟ್ಟೆನ ಒಂದ್ ಸಿಕ್ಕೆ ಹಾ ಬತ್ತಿದಂಗೆನೆ ಆರತಿ ಮಾಡಿ ಒಳ ಕರ್ಕೊಂಬಂತಿ. ಹಾ ಅತ್ತೆ, ಬಾಯಿ ಮುತ್ಕೊಂಡು ಕುತ್ಕೊಂತೀರಾ? ಸುಮ್ಮನೆ ಯಾಕೆ ಅಪ್ಶಕುನ್ ಮಾತಾಡ್ತೀರಾ? ನನ್ನ ಮಗ ಅಂತವನಲ್ಲ. ಹಾ, ನಾನು ನಾನು ಹಾಕಿದ ಗೆರೆನ ದಾಟಲ್ಲ. ನಾನು ಯಾವ್ದು ಹೆಣ್ಣು ತೋರಿಸಿ ಮದುವೆ ಆಗು ಅಂತ ಹೇಳ್ತೀನೋ ಆ ಹುಡುಗಿನೇ ಮದುವೆ ಆಗೋದು ಅವನು. ಹಾ, ಸುಮ್ಮನೆ ಇರ್ರಿ ನೀವು. ಹಾ, ನಮ್ಮ ಅಣ್ಣಯ್ಯ ಹೇಳನೆ ಶ್ರೀಮಂತರ ಮನೆ ಹೆಣ್ಣ ನೋಡಿದೀನಿ ಅಂತಾನೆ. ಆಲೇನೆ ನೋಡ್ಯವನಂತೆ, ಅವರು ಒಪ್ಕೊಂಡವ್ರಂತೆ, ಹೆಣ್ಣು ಕೊಡ್ತೀವಿ ಅಂತಾನೆ. ನಾವು ಹೋಗಿ ನೋಡ್ಕೊಂಬರೋದು ಒಂದೇ ಬಾಕಿ ಇರೋದು. ಯಾವಾಗ ಹೇಳ್ಕೊಳಿಸ್ತಾನೋ ಅಂತನ ಹೇಳಕ್ಕಾಗಲ್ಲ. ಯಾವ್ದಕ್ಕೂ ನೀವು ಹೊಲ್ಟಿರ್ರಿ, ಎಲ್ಗೂ ಹೋಗ್ಬೇಡ್ರಿ. ಹಾ, ಹೋಗೋಣ ಹೆಣ್ಣು ನೋಡ್ಕೊಂಬರಕ್ಕೆ.
ನಿಮ್ಮಣ್ಣಯ್ಯ ಅದು ಯಾವಾಗ ಹೇಳ್ತಾನೋ ಹೇಳ್ ಕಳಿಸ್ತಾನೋ, ನಾವು ಅವ ಅದು ಯಾವಾಗ ಹೆಣ್ಣು ನೋಡಕ್ಕೆ ಹೋಗ್ತೀವೋ ಆ ಶಿವನೇ ಬಲ್ಲ. ಹಾಂ, ಆಲೇನೆ ಒಂದೂವರೆ ತಿಂಗಳು ಎರಡು ತಿಂಗಳಿಂದ ಹೇಳ್ತಲೇ ಇದೆಯಾ ನಮ್ಮ ಅಣ್ಣ ಹೆಣ್ಣು ಹುಡುಕ್ತಾನೆ ಹೆಣ್ಣು ಹುಡುಕ್ತಾನೆ ಅಂತನ. ತೋರ್ಸ ಕರ್ಕೊಂಡು ಹೋಗಂಗೆ ಇಲ್ಲ ನಿಮ್ಮ ಅಣ್ಣಯ್ಯ. ಹಾಂ,
ಸ್ವಲ್ಪ ಹೊತ್ತು ಕಾಯ್ಬೇಕಪ್ಪ. ಒಳ್ಳೆ ಹುಡುಗಿ ಶ್ರೀಮಂತರ ಮನೆ ಹುಡುಗಿ ಸಿಗ್ಬೇಕು ಅಂತಂದ್ರೆ ತಡವಾಗುತ್ತೆ. ಹಾ, ನೀನ್ ಹಂಗೇನೆ ಒಂದೇ ಸಮಕೇನೆ ಮದ್ವೆ ಮಾಡ್ಬೇಕು ಮದ್ವೆ ಮಾಡ್ಬೇಕು ಅಂತಂದ್ರೆ ಹಾ ಅದೇ ಅಂತ ಇಂಥ ಹೆಣ್ಣು ಸಿಗ್ತವೆ, ಅವ್ನು ಮಾಡ್ಕೊಂಬತ್ತಿ ಏನು ಅಂತ ಮಾಡ್ಕೊಂಬರತ್ಕಿನ ನನ್ನ ಮಗ ಹಂಗೆ ಇರೋದು ಒಳ್ಳೇದು. ಸುಮ್ಮನಿರು, ನಿನಗೆ ಯಾಕಾದ್ರೂ ಚಿಂತೆ? ನನ್ನ ಮಗನ ಮದುವೆ ಮಾಡೋ ಜವಾಬ್ದಾರಿ ನನಗಿರ್ಲಿ ಅಂತ ಹೇಳಿದೀನಿ ತಾನೆ, ಮದುವೆ ಮಾಡೇ ಮಾಡ್ತೀನಿ. ಹಾ, ನೋಡ್ತಾ ಇರಿ. ಹ್ಞೂ, ಮಾಡ್ತೀಯ ಮಾಡ್ತೀಯ. ನಾನು ಈ ಮಾತಾ ದಿನಕ್ಕೆ ಇಪ್ಪತ್ತು ಸಲ ಕೇಳ್ತೀನಿ, ನನ್ನ ಮಗು ಮದುವೆ ಮಾಡ್ತೀನಿ ಶ್ರೀಮಂತರ ಮನೆ ಹುಡುಗಿ ತಂದು ಅಂದನ ಇಪ್ಪತ್ತು ಸಲ ಕೇಳ್ತೀನಿ. ಆದರೆ ಬರೀ ನಿನ್ನ ಮಾತು ಕೇಳಿದ್ದೇ ಆತು, ಆದರೆ ಮದುವೆ ಮಾತ್ರ ಆಗಲಿಲ್ಲ ರವಿಗೆ. ಮಾಡೇ ಮಾಡ್ತೀನಿ, ನಿಮ್ಮ ಕಣ್ಣೆದುರಿಗೆನೆ ಮಾಡ್ತೀನಿ ಇಲ್ವಾ ನೋಡ್ತಾ ಇರ್ರಿ ಹೆಂಗ್ ಮಾಡ್ತೀನಿ ಅಂತ. ಜಾಮ್ ಜೂಮ್ ಅಮ್ಮಂಗೆ ನನ್ನ ಮಗನ ಮದುವೆನ. ಹಾ,
ಹೆಂಗಾದ್ರೂ ಮಾಡು, ಆದಷ್ಟು ಬೇಗ ಮಾಡೋದ್ ಕಲ್ತ್ಕ. ಹಾಂ, ಇಲ್ದಿದ್ರೆ ಮಗ ಯಾರನ್ನಾದ್ರೂ ಮದುವೆ ಮಾಡ್ಕೊಂಡು ಬಂದ್ಗಿಂದನು ಮನೆಗೆ. ಹಾಂ, ಆಮೇಲೆ ವಿಧಿ ಇಲ್ದೇನೆ ಆರತಿ ಮಾಡಿ ಒಳ ಕರ್ಕೋಬೇಕಾಗತ್ತೆ ನೀನು. ಆ, ಅಮ್ಮ ಅಮ್ಮ.
ನೋಡೇ ಜಯಮ್ಮ, ಯಾರೋ ಕರಿತಾ ಇದಾರೆ, ನಿನ್ನ ಮಗ ಇರ್ಬೇಕೇನು ನೋಡು, ಯಾರನ್ನ ಮದುವೆ ಮಾಡ್ಕೊಂಬನ್ನೋ ಏನು.
ಅಯ್ಯೋ ಅತ್ತೆ, ನನ್ನ ಮಗ ಯಾಕೆ ಮದ್ವೆ ಮಾಡ್ಕೊಂಬರ್ತಾನೆ? ಹಾ, ಯಾರೋ ಭಿಕ್ಷುಕರು ಬಿಡ್ಬೇಕೇನೋ, ಅದಕ್ಕೆ ಅಮ್ಮ ಅಮ್ಮ ಅಂತ ಹೇಳಿ ಹೊರಗೆ ನಿಂತ್ಕೊಂಡು ಅರಿಸ್ಕೊಂತಾರೆ. ಹಾ, ಯಾರಿಗ್ ಗೊತ್ತು, ನೋಡಕ್ ಹೋಗಿ ಯಾರು ಅಂತಾನ. ನನ್ನ ಮಗ ಆದ್ರೆ ಸೀದಾ ಒಳಕ್ ಬರ್ತಾನೆ. ಹಾ, ಭಿಕ್ಷುಕರೇ ಮತ್ತೀಗ ಬಾಗಲಾಗ ನಿಂತ್ಕೊಂಡು ಅಮ್ಮ ಅಮ್ಮ ಅಂತ ಹೇಳಿ ಅರಿಸ್ಕೊಂಬದು. ಇರು, ಅವ್ರನ್ನ ಸರಿಯಾಗಿ ಮಕ್ಕಳಿಗೆ ಬರ್ತೀನಿ. ಯಾವಾಗ್ಲೂ ಬರ್ತಿರ್ತಾರೆ ಹಂಗೆ, ಏನು ಒಂದ್ ದಿವಸ ಅಲ್ಲ ಒಂದ್ ಕಾಲ ಅಲ್ಲ, ದಿನಾ ಬರ್ತಾರೆ. ಯಾಕೆ ಕೊಡೋಣ ಅವರಿಗೆ? ದಿನ ಬಂದ್ರಿ ಏನೋ ಅಪರೂಪಕ್ಕೆ ವಾರಕ್ಕೋ ತಿಂಗಳಿಗೋ ಒಂದ್ಸಲ ಬಂದ್ರೆ ಕೊಡ್ಬೋದು. ದಿನ ಬರ್ತಾರೆ ಹಂಗೇನು, ಒಬ್ರಲ್ಲ ಒಬ್ರು.
ಅಮ್ಮ.
ಇವ್ರದೊಂದು ಕಾಟ ಯಾವಾಗ್ಲೂ. ಹಾ, ಅಮ್ಮ ಅಮ್ಮ ಅಂತಾರೆ. ಅಯ್ಯೋ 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 ರವಿ, ಏನು ಇದು? ಹಾ, ಯಾರೋ ಈ ಹುಡುಗಿ?
ಅಮ್ಮ, ಇವಳು ನನ್ನ ಹೆಂಡ್ತಿ, ನಾವಿಬ್ರು ಮದುವೆ ಆಗಿ ಬಂದಿದ್ದೀವಿ. ಹ್ಞೂ.
ಅಯ್ಯೋ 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 ಅಯ್ಯೋ, ಈಗಿನ ನಿನ್ ಮದ್ವೆ ಮಾಡ್ಬೇಕು ಅಂತ ಮಾತಾಡ್ತಿದ್ವಲ್ಲೋ ನಾನು ನಿಮ್ಮ ಅಪ್ಪ ಇನ್ನೂನು, ಅಷ್ಟ್ರೊಳಗಾಲೇನೆ ಮದ್ವೆನೇ ಮಾಡ್ಕೊಂಡ್ ಬಂದಿದ್ಯಲ್ಲೋ, ಯಾವಳ ಇವಳು? ಹಾ, ನಿಮ್ಮ ಅಜ್ಜಿದಾದೆ ಅಂತ ಭಯೋ ಏನ್ ಕತ್ತಿಯೋ? ಹ್ಮ್, ಅದ್ ಯಾವ ನಕ್ಷತ್ರದಾಗ ಹುಟ್ಟಿದ್ಲೋ ಏನೋ ನಿಮ್ಮ ಅಜ್ಜಿ. ಈಗಿನ ಹೇಳ್ತಿದ್ಲು, ನಿನ್ನ ಮಗ ಯಾವಳನ್ನಾದ್ರೂ ಮದ್ವೆ ಮಾಡ್ಕೊಂಡ್ ಬರ್ತಾನೆ ಅಂತಾನ. ಅವಳು ಹೇಳ್ದಂಗೆ ಮಾಡಿಬಿಟ್ಟಿದ್ಯಲ್ಲೋ. ಅಯ್ಯಯ್ಯೋ, ಆ ಮುದುಕಿದಾದೆ ಅಂತ ಬಾಯೋ ಏನ್ ಕತ್ತಿಯೋ. ಅಯ್ಯೋ ದೇವರೇ, ನಾನೇನೇನೋ ಆಸೆ ಇಟ್ಕೊಂಡಿದ್ದೀನಿ ನನ್ನ ಮಗನ್ನ. ಆ ಹಂಗ್ ಮದ್ವೆ ಮಾಡ್ಬೇಕು ಅಂತ ಮನೆಯಿಂದ ಸೊಸೆ ತರಬೇಕು ಅಂತಾನ. ಆ ಅಯ್ಯೋ, ನನ್ನ ಆಸೆ ಎಲ್ಲ ನಿರಾಸೆ ಮಾಡ್ಬಿಟ್ಟಲ್ಲೋ ಮನೆಯಾಳ. ಅಯ್ಯೋ ಬಾರಪ್ಪ, ಒಳ ಕುಕ್ಕೊಂಡು ಏನ್ ಮಾಡ್ತಾ ಇದ್ಯಾ? ಹಾ, ಎದ್ ಬಂದ್ ನೋಡಿಲ್ಲಿ, ನಿನ್ ಕುಲಪುತ್ರ ಎಂತ ಕೆಲಸ ಮಾಡ್ಕೊಂಡ್ ಬಂದೇವನಿ ಅಂತಾನ. ಹಾ.
ಅದ್ಯಾಕೆ ಹಂಗೆ ಬಡ್ಕೊಂತ ಇದೆಯಾ? ಯಾಕೆ ಏನಾತಿ? ಹಾಂ.
ಅಯ್ಯೋ, ಎದ್ ಬಂದು ನೋಡಿಲ್ಲಿ. ಹ್ಮ್, ಅಲ್ಲೇ ಕುಕ್ಕೊಂಡು ಯಾಕೆ ಅಂತ ಕೇಳ್ತೀಯಲ್ಲ. ನಿಮ್ಮ ಅಮ್ಮ ಈಗ ಅದೆಂತ ಬಾಯೋ ಏನ್ ಕತ್ತಿ, ಬಂದ್ ನೋಡ್ರಿ ಇಲ್ಲಿ ಇಬ್ರು. ಹ್ಮ್, ಎದ್ದು ನಡಿಯೋ ಗೋವಿಂದ, ಯಾಕೋ ನಿನ್ನ ಹೆಂಡತಿ ಹಿಂಗ್ ಬಡ್ಕೊಂತಾ ಇದ್ದಾಳೆ ಒಂದೇ ಸಮಕ್ಕೆ, ಏನಾಗೈತಿ ಅಂತ ನೋಡೋಣ ನಡಿಯೋ ಎದ್ದು. ಯಾಕೆ ಏನ್ ರೋಗ ಬಂತೆ, ಅದ್ಯಾಕೆ ಹಂಗ್ ಬಡ್ಕೊಂತಾ ಇದೆಯಾ ಲಬ ಲಬ ಅಂತಾನ ಬಾಯಿನ? ಹಾ, ಅಯ್ಯೋ ಅತ್ತೆ, ನೀನು ಬಾಯಿನ ಹುಟ್ಟಿದಾಗ ಅದ್ಯಾರು ತಿದ್ದಿದ್ರೋ ಏನ್ ಕತ್ತಿ, ನೀನು ಬಾಯಾಗೆ ಅದೇನು ಅಂತ ನೋಡ್ದೋ ಏನೋ, ನೀನು ಅಂದಂಗೆ ಆಗ್ಬಿಡ್ತಲ್ಲ ಇವತ್ತು. ಹಾ, ಥೂ, ಎಂತಹ ಬಾಯೋ ಏನ್ ಕತ್ತಿಯೋ, ಯಾವ ನಕ್ಷತ್ರ ಹುಟ್ಟಿದ್ದೋ ಏನೋ ನೀನು. ಹ್ಮ್,
ಯಾಕೆ ಹಂಗಂತ ಇದೆಯಾ ನಮ್ಮ ಅಮ್ಮನ? ಯಾಕೆ ಏನಾತಿ ಇವಾಗ ಅಂತದ್ದು? ಹಾಂ, ಯಾರು ಬಂದಿದ್ದು?
ಯಾರು ಅಂತ ಕೇಳ್ತಾ ಇದೆಯಲ್ಲ, ನಾನು ಹಿಂದೆ ನಿಂತಿಲ್ವೇ ಇಲ್ಲಿ? ನೀನ್ ಕುಲಪುತ್ರ ನೋಡಲ್ಲಿ. ಹ್ಮ್, ಮದುವೆ ಮಾಡ್ಕೊಂಡು ಉನಾರ ಸಮೇತ ಬಂದೇವನೆ ಮಂತಕ್ಕೆ, ಎಮ್ಮೆ ಎಮ್ಮೆ ಅಂತಾನ. ಹಾ.
ಅಯ್ಯೋ, ಇದೇನು ಇದು ರವಿ, ಏನು ಇದು? ಮದುವೆನೇ ಮಾಡ್ಕೊಂಬಂದ್ಬಿಟ್ಟ? ಯಾರು ಈ ಹುಡುಗಿ, ಯಾವ ಊರು ಇವಳು? ಹ್ಞೂನಪ್ಪ, ನಾವಿಬ್ರು ಇಷ್ಟಪಟ್ಟಿದ್ವಿ, ಮದುವೆ ಆದ್ವಿ. ಹ್ಞೂ, ಇವಳು ಬೇರೆ ಯಾರು ಅಲ್ಲ, ಅಮ್ಮ ಏನು ತವ್ರ ಮನೆ ಐತಲ್ಲ ಅದೇ ಊರವಳು. ಹ್ಞೂ.
ಆ, ನನ್ ತವ್ರ ಮನೆಯರ? ಯಾರ ಮನೆಯವ್ರ ಈ ಹುಡ್ಗಿ? ನಾನು ನೋಡೇ ಇಲ್ವಲ್ಲ ಈ ಹುಡ್ಗಿನ. ಯಾರೇ ಅಮ್ಮ, ಯಾ ನಿಮ್ಮಪ್ಪ ಅಮ್ಮ ಯಾರೇ? ಹಾ, ಅದೇನ್ ಬುದ್ಧಿ ಕಲ್ಸವ್ರೆ ನಿನಗೆ? ಯಾರ ಮನೆಯವಳು? ಏ ರವಿ, ನೀನಾದ್ರೂ ಹೇಳು.
ಅದೇ ಕಣಮ್ಮ, ನಿಮ್ಮೂರಾಗಿಲ್ವೇ ರಂಗಮ್ಮ ಅಂತೇಳಿ, ರಂಗಮ್ಮ ಮತ್ತೆ ಸಣ್ಣಪ್ಪ ಅವ್ರ ಮಗಳೇ ಇವಳು.
ಆ ಆ ರಂಗಿ ಮಗಳ ಇವಳು? ಆ ಹ್ಞೂ, ನಾನು ಅವ್ರ ಮಗಳೇನೆ, ಆದರೆ ನಾನು ಬೆಳೆದಿದ್ದೆಲ್ಲ ನಮ್ಮ ಅಜ್ಜಿ ಊರಾಗೆ. ಹಾಂ, ನಾನು ರವಿನೂ ಒಂದೇ ಕಾಲೇಜ್ಗೆ ಹೋಗ್ತಾ ಇದ್ವಿ, ಅವಾಗಿಂದ ನಾ ಇಷ್ಟಪಟ್ವಿ. ಹಾಂ, ರವಿ ಹೇಳ್ತಾ ಇದ್ದ ನಿಮ್ಮೂರೇನೆ ನಮ್ಮ ಅಮ್ಮನ ತವ್ರ ಮನೆ ಅಂತನ. ಹಂಗೆ ಪರಿಚಯ ಆಗಿ ಆಮೇಲೆ ನಾವಿಬ್ರು ಇಷ್ಟಪಟ್ಟು ಮದುವೆ ಆಗಿದ್ದೀವಿ. ಹ್ಞೂ, ನೀವು ನೀವು ಬೇರೆ ರವಿಗೆ ಬೇರೆ ಎಣ್ಣೆನ ಹುಡುಕ್ತಾ ಇದ್ರಂತಲ್ಲ, ಅದಕ್ಕೆ ಮದುವೆ ಆಗೋಣ ಅಂತೇಳಿ ರವಿನೇ ದೇವಸ್ಥಾನ ಕರ್ಕೊಂಡೋಗಿ ಮದುವೆ ಕರ್ಕೊಂಬಂದಿದ್ದಾನೆ ಅತ್ತೆ. ನಮ್ಮನ್ನ ಕ್ಷಮಿಸ್ಬಿಟ್ಟು ಮನೆ ಒಳಗಡೆ ಕರ್ಕೊಳ್ಳಿ ಅತ್ತೆ. ಹಾಂ, ಹೌದಾ? ನಿಮ್ಮ ಅಜ್ಜಿ ಊರಾಗಿದ್ದ ನೀನು? ಮಗಳು ಮಗಳು ಅಂತ ಹೇಳೋಳು, ನಾನೆಂದೂ ನೋಡಿರ್ಲಿಲ್ಲ. ಒಟ್ನಲ್ಲಿ ಎಲ್ಲ ನಮ್ಮ ಅಮ್ಮ ಮನೆಗೆ ತವ್ರ ಮನೆಗೆ ಬಿಟ್ಟಿದ್ದೀನಿ ಅಂತ ಹೇಳ್ತಿದ್ಲು ರಂಗಿ. ಓ, ನೀನೇನ ಅವಳು? ಏನ್ ನಿನ್ನ ಹೆಸರು? ನನ್ನ ಹೆಸರು ಶ್ರೀದೇವಿ. ಶ್ರೀದೇವಿ ಅಂತೆ, ಶ್ರೀದೇವಿ ಮೂದೇವಿ ಇದ್ದಂಗೆ ಇದೆಯಾ, ಶ್ರೀದೇವಿ ಅಂತ ಇವಳು. ಹ್ಮ್, ಅಲ್ಲ ನಿನ್ಗೆ ಯಾರು ಸಿಗ್ಲಿಲ್ವೇ? ನನ್ನ ಮಗನೇ ಸಿಕ್ಕಿದ್ನೆ. ಹಾ
ಅಮ್ಮ, ಅವಳದೇನು ತಪ್ಪಿಲ್ಲ ಇದ್ರಾಗೆ. ಹಾಂ, ನಾನೇ ಇಷ್ಟಪಟ್ಟು ಮದುವೆ ಆಗಿರೋದು. ಅವಳೇ ಬೇಡ ನಿಮ್ಮ ಅಪ್ಪ ಅಮ್ಮನಿಗೆ ಹೇಳ್ಬಿಟ್ಟು ಮದುವೆ ಆಗೋಣ, ಇಲ್ಲಾಂದರೆ ನಿಮ್ಮ ಅಪ್ಪ ಅಮ್ಮ ನೋಡಿದ ಹುಡುಗಿನೇ ಮದುವೆ ಆಗು, ಸುಮ್ಮನೆ ಅವ್ರ ಮನ್ಸಿಗೆ ಯಾಕೆ ಬೇಜಾರು ಮಾಡೋದು ಅಂತ ಹೇಳಿದ್ಲು. ಆದರೆ ನನಗೆ ಇವಳನ್ನ ಬಿಟ್ಟು ಬೇರೆ ಮದುವೆ ಆಗೋಕ್ಕೆ ಇಷ್ಟ ಇರಲಿಲ್ಲ. ಅದಕ್ಕೆ ನಾನು ಹೇಳಿದ್ರೆ ನೀನು ಒಪ್ಪಲ್ಲ ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತಿತ್ತು. ಅದಕ್ಕೆ ಕರ್ಕೊಂಡೋಗಿ ಮದುವೆ ಆಗಿ ಬಂದಿದ್ದೀನಿ. ಅವಳನ್ನೇನು ಬೈಯಕ್ಕೆ ಹೋಗ್ಬೇಡ ನೀನು.
ಅತ್ತೆ, ಅದೇನು ಬಾಯ್ ಅತ್ತೆ ನೀನು? ಅದು ಬಾಯಾಗೆ ಅದೇನು ಹೇಳ್ದೋ ಏನ್ ಕತ್ತಿಯೋ, ನೀನು ಹೇಳ್ದಂಗೆ ಆಗ್ಬಿಡ್ತಲ್ಲ ನನ್ನ ಮಗ. ಅದು ನನ್ನ ತವ್ರ ಮನೇನ ಆ ರಂಗಿ ಮಗಳನ್ನೇ ಮದುವೆ ಆಗಿ ಬಂದೇವನಿ. ಹ್ಮ್, ನಿನ್ನ ಬಾಯಿ ಅದು ಯಾರು ತಿದ್ದಿದ್ರೋ ಏನ್ ಕತ್ತಿಯೋ, ನಿನ್ನಿಂದಲೇ ನೋಡು ನನ್ನ ಮಗ ಇವತ್ತು ಯಾವಳನ್ನ ಕಟ್ಕೊಂಡ್ ಬಂದೇವನಿ. ಲೇ ಜಯಿ, ನನ್ನ ಯಾಕೆ ಬೈತೀಯಾ? ನಾನು ಹೇಳ್ದೆ ಅಡ್ಕೆನೆ ಆಗ್ಬಿಡುತ್ತ ಮದುವೆ? ಏನೋ ಮಾತಿಗೆ ಹಂಗಂದೆ ಅಷ್ಟೇನೆ. ನೀನು ಹೆಣ್ಣು ಹುಡ್ಕದ ತಡ ಮಾಡ್ತಿದ್ದಲ್ಲ, ಅದಕ್ಕೆ ನೀನು ಹೆಣ್ಣು ಹುಡ್ಕೋವಷ್ಟರಲ್ಲಿ ಯಾರನ್ನಾದ್ರೂ ಮದುವೆ ಮಾಡ್ಕೊಂಡು ಬಂದ್ರು ಬರ್ಬೋದು ಅಂತ ಹೇಳ್ತಿದ್ದೆ ಅಷ್ಟೇನೆ. ಅಷ್ಟರೊಳಗೆ ಅವನು ಮದುವೆನೇ ಮಾಡ್ಕೊಂಡ್ ಬಂದೇವನೆ. ಹಾ, ಅದಕ್ಕೆ ನಾನು ಹೊಣೆ ಆಗಾನೆ. ನೀನ್ ನೀನ್ ಜ ಜವಾಬ್ದಾರಿ ಹೊತ್ಕೊಂಡು ಜಲ್ದು ಹೆಣ್ಣು ಹುಡ್ಕಿ ಮದುವೆ ಮಾಡ್ಬೇಕಾಗಿತ್ತು. ನಿಂದೆ ತಪ್ಪು ಇದ್ರಾಗಿರೋದು. ಹಾ, ಅಲ್ಲ ನಾನು ಅವಾಗಲೇ ಹೇಳ್ದೆ ಈ ಒಂದ್ ಎರಡು ಮೂರು ತಿಂಗಳು ಹಿಂದೆನೆ ಮದ್ವೆ ಮಾಡಿ ಜಲ್ದು ಅಂತನ ಹೆಣ್ಣು ಹುಡುಕ್ತೀನಿ, ಸಾಹುಕಾರ ಮನೆ ಹೆಣ್ಣು, ಅಂತ ಹೆಣ್ಣು ಇಂಥ ಹೆಣ್ಣು ಅಂತಿಂತ ಹೆಣ್ಣು ತರಲ್ಲ ನಾನು ಅಂತ ಹೇಳ್ತಿದ್ದೆ. ಹಾ, ನೋಡಿ ಇವಾಗ ರೀ ಮಾತಾಡ್ರಿ ಕೇಳ್ರಿ, ಯಾಕೆ ಹಿಂಗ್ ಮಾಡ್ದ ಅಂತೇಳಿ ಸುಮ್ಮನೆ ನೋಡ್ಕೊಂಡು ನಿಂತಿದ್ದೀರಲ್ಲ. ಹಾ,
ನಾನು ಏನೇ ಕೇಳೋಣ, ನೀನು ತಾನೇ ಮಾಡಿದ್ದು. ಅದಕ್ಕೆ ನಮ್ಮಮ್ಮ ಹೇಳ್ತು ಎಲ್ಲಾದ್ರೂ ಹೆಣ್ಣು ಹುಡುಕಿ ಮದುವೆ ಮಾಡ್ತೀವಿ ಅಂತನ. ಆದರೆ ನೀನು ಕೇಳಲಿಲ್ಲ. ನಾನೇ ಹುಡುಕ್ತೀನಿ ನನ್ನ ಮಗುಗೆ, ನಾನೇ ಮದುವೆ ಮಾಡ್ತೀನಿ ಅಂತ ಹೆಣ್ಣು ತತ್ತೀನಿ ಅಂತ ಹೇಳಿ ಹಾಂ ಕೊಚ್ಕೊಂತಿದ್ದಲ್ಲ. ಇದೆಲ್ಲ ನಾನು ನಿನ್ನಿಂದಾನೇ ಆಗಿರೋದು. ಹಾಂ, ನೀನು ಜಲ್ದಿ ಹೆಣ್ಣು ಹುಡುಕಿ ಮದುವೆ ಮಾಡಿದ್ರೆ ಇವತ್ತು ಇಂಥ ಪರಿಸ್ಥಿತಿ ಗೊತ್ತಿರಲಿಲ್ಲ.
ಹ್ಞೂ, ನೀನು ನಿಮ್ಮ ಅಮ್ಮ ಸರಿಯಾಗಿದ್ದೀರ ಅಲ್ಲ. ಏನಾನ ಒಳ್ಳೆ ಕೆಲಸ ಆದ್ರೆ ಮಾತ್ರನಾ ನಿಮ್ಮ ಹೆಸರು, ಇಂಥದ್ದೇನಾನ ಆದ್ರೆ ಎಡವಟ್ಟಾದ್ರೆ ನನ್ನಿಂದ ಅಂತ ಹೇಳ್ಬಿಡ್ತೀರ, ನನ್ನ ಮೇಲೆ ಎತ್ತಾಕಿ ಜಾರ್ಕೊಂಡ್ಬಿಡ್ತೀರ ಇಬ್ರು. ಸರಿಯಾಗಿದ್ದೀರಾ ತಾಯಿ ಮಗನು. ಹಾ, ಹ್ಞೂ ಕಣೆ, ನನ್ನ ಮಗನ್ನ ನಾನು ಹಂಗೆ ಬೆಳೆಸಿದ್ದೀನಿ. ಹಾ, ನನ್ನ ಮಗ ನನ್ನ ಮಾತಾ ತೆಗೆದಾಕ್ತಾ ಇರ್ಲಿಲ್ಲ. ಏನ್ ಮಾಡೋದು, ಹೋಗಿ ಹೋಗಿ ನಿನ್ನಂತಾಳ ಕಟ್ಕೊಂಬಂದೆ ನನ್ನ ಮಗುಗೆ. ಹಾ, ಅದಕ್ಕೆ ಇವತ್ತು ನಮ್ಮನೆ ಪರಿಸ್ಥಿತಿ ಹಿಂಗಾಗಿರೋದು. ನಮ್ಮ ಬಗ್ಗೆ ಏನ್ ಮಾತಾಡ್ತೀಯಾ ಅಲ್ಲಿ ನೋಡು, ನಿನ್ನ ಮಗ ಸೊಸೆನ ಮಾತಾಡ್ಸು. ಏನ್ ಮಾತಾಡ್ಸೋದು, ಅವ್ರ ಮಕ ನೋಡಕ್ಕೂ ನನಗಿಷ್ಟ ಇಲ್ಲ. ಸುಮ್ಮನೆ ಇಲ್ಲಿಂದ ನಾವು ಹೋಗಕ್ ಕೇಳ್ರಿ.
ಅಪ್ಪ ಅಪ್ಪ ನೀನಾದ್ರೂ ಹೇಳಪ್ಪ ಅಮ್ಮಗೆ, ನಾವೇನು ಮಾಡಬಾರ್ದು ತಪ್ಪು ಮಾಡಿದ್ದೀವಿ ಹೇಳ್ರಿ. ಹಾಂ, ಮದುವೆ ಮಾಡ್ಕೊಂಬಂದಿದ್ದೀನಿ ಇಷ್ಟಪಟ್ಟಿರೋ ಹುಡುಗಿನ. ಹಾಂ ಅಲ್ಲ ಕಣೋ ರವಿ, ನಂತಾಗಾದ್ರೂ ಹೇಳ್ಬೋದಿತ್ತು ತಾನೆ, ಹಿಂಗೊಂದು ಹುಡುಗಿನ ಇಷ್ಟಪಟ್ಟಿದ್ದೀನಿ, ಆ ಹುಡುಗಿನೇ ಮದುವೆ ಆಗ್ತೀನಿ ಅಂತಾನ. ನಾವು ನಿಂತು ಮದುವೆ ಮಾಡ್ತಿದ್ವಿ. ಹಿಂಗೆ ಏಕ್ದಮ್ಮು ಹೇಳ್ದೆ ಕೇಳ್ದೇನೆ ಮದುವೆ ಮಾಡ್ಕೊಂಬಂದ್ರೆ? ಅದು ಅಮ್ಮ ಬೇರೆನೆ ಶ್ರೀಮಂತರ ಮನೆ ಹೆಣ್ಣು ತರಬೇಕು ಅಂತ ಹೇಳಿ ಓಡಾಡ್ತಿತ್ತಲ್ಲ ಮಾವಾರ ಮನೆಗೆ ಆಗ್ಲಾಗ್ಲನ, ಅದಕ್ಕೆ ನನಗೆ ಭಯವಾತು, ಎಲ್ಲಿ ಬೇರೆ ಮದುವೆ ಮಾಡ್ತಾರೋ ಅಂತ ಹೇಳಿ. ನಿಮಗೆ ಯಾರಿಗೂ ಹೇಳ್ದಲ್ಲೇನೆ ಮದುವೆ ಮಾಡ್ಕೊಂಬಂದೆ. ನನಗೆ ಕ್ಷಮಿಸ್ಬಿಡಪ್ಪ, ಕ್ಷಮಿಸ್ಬಿಟ್ಟು ನಮ್ಮಿಬ್ರು ಒಳ ಕರ್ಕೊಳಕ್ಕೆ ಹೇಳು ಅಮ್ಮಯ್ಯನ. ಅಮ್ಮ ಅಮ್ಮ ಏನು ಮಾಡೋದಮ್ಮ ಇವಾಗ?
ಇನ್ನೇನು ಮಾಡ್ತೀಯಾ? ಹೆಂಗಿದ್ರು ಮಗುನ್ ಮದುವೆ ಮಾಡಕ್ಕೆ ಹೆಣ್ಣು ಹುಡುಕ್ತಿದ್ರಿ ತಾನೆ ನೀನು ನಿನ್ನ ಹೆಂಡ್ತಿನು? ಹಾ, ಈಗ ಹೆಣ್ಣು ಹುಡ್ಕೋ ತಾಪತ್ರ ಏನೇ ತಪ್ಪೈತಿ. ನಿನ್ನ ಮಗನೇ ಹುಡಿಕೊಂಡು ಮದುವೆ ಮಾಡಿ ಬಂದೇವ್ನೆ, ಇನ್ನೇನು ಮಾಡಕ್ಕಾಗಲ್ಲ. ಹಾ, ಮಗ ಹೊರಕ್ ಹೋದ್ರೆ ನಿಮ್ಗೇನೆ ಮರ್ಯಾದೆ ಹೋಗೋದು. ಮದುವೆ ಮಾಡ್ಕೊಂಬಂದೇನೆ ಸುಮ್ಮನೆ ಒಳ ಕರ್ಕಮ್ಮ ಕೇಳು ನಿನ್ನ ಹೆಂಡ್ತಿನ ಆರತಿ ಮಾಡಿ. ಹ್ಞೂ, ಆರತಿ ಬೇರೆ ಮಾಡ್ತಾರೆ ಇಂಥವಕ್ಕೆ. ಅದೆಲ್ಲಿ ತಾಳಿ ಕಟ್ಕೊಂಬಂದ್ವೋ ಏನ್ ಕತ್ಯೋ. ನಾನಂತೂ ಆರತಿ ಮಾಡಲ್ಲ. ಲೇ ಜಯಮ್ಮ, ಸುಮ್ಮನೆ ಆಟ ಮಾಡಬೇಡ, ಹೋಗು. ಆರತಿ ತಟ್ಟೆ ತಗೊಂಬಂದು ಆರತಿ ಬೆಳಗಿ ಒಳಗ್ ಕರ್ಕೊ ಹೋಗು ಸೊಸೆನ. ಹಾ, ನಾನು ಮಾಡಲ್ಲ, ಬೇಕಂದ್ರೆ ನೀವೇ ಮಾಡ್ಕೇಳ್ರಿ. ಗೋವಿಂದ, ಚೆನ್ನಾಗ್ ಕೈದಾಳ್ ಕಣೋ ನಿನ್ ಸೊಸೆ. ಹಾ, ಈಗ ಏನು ಮಾಡೋದು? ಅಜ್ಜಿ, ನೀವು ಹಿರಿಯರಾಗಿ ನಮ್ಮನ್ನು ಕ್ಷಮಿಸ್ಬಿಟ್ಟು ಮನೆ ಒಳಗೆ ಕರ್ಕೊಳ್ರಿ ಅಜ್ಜಿ ನೀವೇನೆ. ಗೋವಿಂದ, ಏನ್ ಮಾಡೋದು ನೀನೇ ಹೇಳಪ್ಪ, ನೀನು ಹೆಂಗೆ ಹೇಳ್ತೀಯ ಹಂಗೆ. ಹಾ, ಆಮೇಲೆ ನನ್ನ ಮೇಲೆ ಯಾಕೆ ನೀನೇ ಒಳಗೆ ಕರ್ಕೊಂಡಿದ್ದು ಅಂತ ಹೇಳಿ ಗಂಡ ಹೆಂಡ್ತಿ ನಾನು ಬೈತೀರ. ಏನ್ ಮಾಡೋಣ ಹೇಳು.
ಇನ್ನೇನು ಮಾಡೋದಮ್ಮ, ಒಳ ಕರ್ಕ. ಹ್ಞೂ, ಮದುವೆ ಆಗೋದಾಗೈತಿ, ಈಗೇನು ಮಾಡೋಕ್ಕಾಗಲ್ಲ. ಹಾಂ, ಹೋಗು ನೀನೇನೆ ಆರತಿ ತಟ್ಟೆ ತಕೊಂಬಂದು ಆರತಿ ಬೆಳಗಿ ಒಳ ಕರ್ಕ.
ಹ್ಞೂ ಸರಿಯಪ್ಪ, ನಿನ್ನ ಹೆಂಡ್ತಿ ಏನಾನ ಕೇಳಿರೆ ನಿನ್ನ ಮೇಲೆ ಹೇಳ್ತೀನಿ. ಹ್ಞೂ, ಆಮೇಲೆ ನಾನು ಒಳಗೆ ಕರ್ಕೊಂಡೆ ಅಂತ ಹೇಳಿ ನನ್ನ ಮೇಲೆ ಏನಾನ ಎಗರಾಡಿರೆ ನೀನೇ ಹೇಳ್ಬೇಕು ನಿನ್ನ ಹೆಂಡ್ತಿಗೆ ಹಂಗ.
ಹ್ಞೂ ಸರಿ ಆಯ್ತು, ನಾನು ಹೇಳ್ತೀನಿ, ಹೋಗು ಆರತಿ ತಟ್ಟೆ ತಾಂಬ ಹೋಗು. ಇನ್ನೇನು ಮಾಡೋಕ್ಕಾಗತ್ತೆ, ಆಗಿದ್ದಾಗೋತು.
ಗೋವಿಂದ ಗೋವಿಂದ, ಆರತಿ ಮಾಡಕ್ಕೆ ಯಾರು ಮುತ್ತೈದಾರೆ ಇಲ್ವಲ್ಲೋ? ಹಾ,
ಅಯ್ಯೋ, ಈಗ ಹೋಗಿ ಅಲ್ಲಿ ಪಕ್ಕದ ಮನೆಗೆ ಯಾರನ್ನ ಇದ್ದಾರೇನೋ, ಹೋಗಿ ಕರ್ಕೊಂಬರಗಮ್ಮ. ಹಾಂ, ಯಾರು ಏನು ಬೇಡ, ಅಜ್ಜಿನೇ ದೊಡ್ಡರಲ್ವಾ, ಅವರೇ ಮಾಡಲಿ. ಹ್ಞೂ, ಏನೂ ಆಗಲ್ಲ, ಮುತ್ತೈದರೇ ಮಾಡಬೇಕು ಅಂತ ಏನೂ ಇಲ್ಲ, ಅವರೇ ಮಾಡಲಿ, ಪರವಾಗಿಲ್ಲ. ಹಾಂ, ನಮಗೆ ಒಳ್ಳೇದೇ ಆಗುತ್ತೆ ಅವ್ರ ಆಶೀರ್ವಾದ ಇದ್ದರೆ.
ಹೌದು ಮಾವ, ನನಗೂ ಹಂಗೆ ಅನ್ನಿಸ್ತೈತಿ. ಅಜ್ಜಿನೇ ಮಾಡ್ಲಿ ಬಿಡಿ, ಪರವಾಗಿಲ್ಲ.
ಅಮ್ಮ ಹೋಗಮ್ಮ, ನೀನೇ ಆರತಿ ಮಾಡು. ಹ್ಞೂ, ವಯಸ್ಸಿನಾಗ ನೀನು ದೊಡ್ಡಳು, ಏನೂ ಆಗಲ್ಲ, ಹೋಗು, ಎಲ್ಲ ಒಳ್ಳೇದಾಗುತ್ತೆ ಅನ್ಕೊಂಡು ಆರತಿ ಮಾಡಿ ಒಳ ಕರ್ಕ.
ನಿಮ್ಮಿಬ್ಬರಿಗೂ ಆ ದೇವರು ಆರೋಗ್ಯ ಆಯಸ್ಸು ಕೊಟ್ಟು ಸುಖ ಶಾಂತಿ ನೆಮ್ಮದಿಯನ್ನ ಕೊಡ್ಲಪ್ಪ. ಹಾ, ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.